ರೀ ರೀ ರೀ.
ಓಹೋ, ಏನವ ಏನು?
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿ. ಈಗ ಏನಾಗಿದ್ದಾನೆ? ಏನು ಉಳ್ಕೊಂಡಿದ್ದಾನ? ಚೆನ್ನಾಗಿ ಅವನಿ.
ಅಲ್ಲ ಕಣ್ರಿ, ಯಾಕ್ರಿ ಹಿಂಗೆಲ್ಲ ಮಾತಾಡಿರಿ? ಹ್ಞೂ, ನಾನು ಏನಂದೆ ಅಂದ್ಬಿಟ್ಟು ಹಿಂಗೆ ಕೋಪ ಮಾಡ್ಕೊಂಡಿದ್ದೀರಿ ನೀವು? ರೀ, ನಾನು ಸಂಸ್ಬಿಡ್ರಿ. ನಾನು ಹೋಗ್ಬೇಡ್ದಾಗಿತ್ತು. ನೀವು ಆಡೋದಿತ್ತ ನಾನು ಹೋಗಿದ್ದು, ಇಲ್ಲಾಂದ್ರೆ ನಾನು ಹೋಯ್ತಿದ್ನ? ನಿಮ್ಮ ಬಿಟ್ಬಿಟ್ಟು ಅಷ್ಟು ವರ್ಷದಿಂದಾನೆ ಬಾಯಾಟ ಮಾಡ್ಕೊ ಬಂದೀನಿ, ಈಗ ಬಿಟ್ಬಿಟ್ಟು ಹೋಯ್ತಿದ್ನ ಹೇಳಿ? ಹ್ಞೂ ರೀ, ಹ್ಞೂ, ನಾನು ಸಂಸ್ಬಿಡ್ರಿ.
ಈಗ ಯಾಕೆ ಬಂದಿದ್ದಿ? ಈಗ ಯಾಕೆ ಬಂದಿದ್ದಿ?
ಅಲ್ಲ ಕಣ್ರಿ, ಇದೇನು ಹಿಂಗೆ ಅಂತೀರಿ? ನಾನು ಹಂಗೆ ಗಂಡನ ಮನೆಗೆ ಬರ್ದಾನೆ ಇನ್ನೆಲ್ಗೆ ಹೋಗಾನೆ? ನೀವು ಸರಿಯಾಗಂತಿದ್ದೀರಿ ಬುಡಿ.
ನೀನು ಬಾ ಅಂತ ಕರೆಯಕ್ಕೆ ಬಂದಿದ್ರಾ? ಏನು ಮಾಡಕ್ಕೆ ಬಂದಿದ್ದಿ ನೀನು? ಹೋಗಿ ಮೂರ್ವದಿಂದ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಬಂದೊಳ ಇಲ್ಗೆ. ಏನು ಮಾಡಕ್ಕೆ ಬಂದಿದ್ದಾಳ ಕಣೆ? ನಾಚಿಕೆ ಮಾನ ಮರೋದಿದ್ರು ಬತ್ತಿದ ನೀನು? ಏನು ಇಲ್ದ ಹೊತ್ತಿಗೆ ಬಂದಿರೋದು ನೀನು? ಹೋಗಿ ಬಾಯಿ ಮುಚ್ಕೊಂಡು.
ಆ ಎಲ್ಗೋಗ ನಾನು? ಎಲ್ಗ್ರಿ ಹೋಗೋಣ ನಾನು? ಯಾಕ್ರಿ ಹಿಂಗೆ ಅಂತ ಇದ್ದೀರಿ ನೀವು? ನಾನು ಎಲ್ಲೂ ಹೋಯ್ಕಿಲ್ಲ ನಾನು.
ಎಲ್ಲಿ ಹೋಯ್ಕಿಲ್ಲ? ಇನ್ನೇನು ಇಲ್ಲೇನು ಮಾಡಿಯ ನೀನು ಇತ್ಕೊಂಡು? ಹೋಗಿ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ ನೀನು. ಬಂದೊಳ ಇಲ್ಲಿ. ಹೋಗಿದಲ್ಲ, ಇನ್ನು ಯಾವತ್ತೂ ಬರೋಕಿಲ್ಲ ಅಂದ್ಬಿಟ್ಟು ಅಪ್ಪನ ಮನೆಗೆ ಹೋಗಿ ಕುಂತಿದ್ದಲ್ಲ, ಹೋಗಿರೋಗ ಅಲ್ಲೇ. ನಿಂದ ಅಮ್ಮಯ್ಯ ಅನ್ಕೊಂಡು ಕಾಲ್ ಕಟ್ಟಕ್ಕೆ ಬಂದಿದ್ವ ನಾವು.
ನೀವೇ ಕಾಲ್ ಕಟ್ಟಕ್ ಬಂದಿರಿ? ಈ ನನ್ನ ಮದುವೆ ಮಾಡ್ಕೊಳಕ್ ತಯಾರಿ ನಡ್ಸಿರೋರು ನೀವು, ನನ್ನ ಕಾಲ್ ಕಟ್ಟಕ್ ಬೇರೆ ಬಂದಿರ ನೀವು. ಯಾಕ್ರಿ ಹಿಂಗೆಲ್ಲ ಹೊಟ್ಟೆ ಉರ್ಸ್ತೀರಿ ನನ್ನ? ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತೀರಿ ನೀವು? ಅಲ್ಲ, ಹ್ಮ್, ನೀವು ಸರಿಯಾದವ್ರಕ್ಕಂತ ಹಾಕಿ ನಾನು ಏನನ್ನೇ ಮೋಸ ಮಾಡಿದನು? ಯಾಕೆ ಹಿಂಗೆಲ್ಲ ಹೊಟ್ಟೆ ಉರ್ಸಿರಿ ನೀವು?
ಏನು ಹೊಟ್ಟೆ ಹುಷಾರ್ಲೆ? ಏನು ಹೊಟ್ಟೆ ಹುಷಾರು ಅಂತ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅಮ್ಮಗಿನ್ ಬಿಟ್ಬಿಟ್ಟು ಅತ್ತೆ ಮಾವಂಗೆ ಮಾಡೋಕ್ಕಾಗಿಲ್ಲ ಅಂತ ಓದ್ಬಡ್ಡಿ ನೀನು. ಹೋಗಿರೋಗಲ್ಲಿ, ಇಲ್ಲಿ ಯಾಕೆ ಬಂದಿದ್ದಿ ನೀನು? ನಾ ಇನ್ನೊಂದ್ಸತಿ ನಾನು ನಿನ್ನ ಮೊಖ ತೋರಿಸಿದ್ರೆ ಮೊಚ್ಚು ಗಿಚ್ಚು ತಕೊಂಡು ಬಗ್ದಾಕ್ಬಿಡ್ತೀನಿ, ಹೋಯ್ತಾರು ನೀನು. ಅವನ ಮೊಖನ ಬಡಿಯ. ಅಲ್ಲ, ನಮ್ಮ ಅವ್ವ ಕರೆಯಕ್ಕೆ ಬಂದರೆ ನಮ್ಮ ಅವ್ವನ ಮೇಲೆ ಜಗಳಕ್ಕೆ ಬಿದ್ದಿದ್ದೀರ ಅವನ ಮಗಳುವೆ ನೀವು. ನಮ್ಮ ಅವ್ವ ಯಾಕೆ ಬಂದಿದ್ಲು? ನನ್ನ ಸೊಸೆ ನನ್ನ ಮನೆಗೆ ಬರಲಿ, ನಾಲ್ಕರಂತೆ ಬದುಕಲಿ ಬಾಳ್ಲಿ ಅಂತ ತಾನು ಹೇಳಕ್ಕೆ. ಅದಕ್ಕೆ ನಮ್ಮ ಅವ್ವನಿಗೆ ಬೂತ್ ಕಳ್ಸಿದ್ದೀರಾ ನೀವು ಅವನು ಮಗಳು ಸೇರ್ಕೊಂಡು. ಪರವಾಗಿಲ್ಲ, ನೀವು ಸುಮಾರಾಗಿ ಇದ್ದೀರಿ.
ರೀ, ನಿಮ್ದು ಅಮ್ಮ ಯಾಕಂದ್ರೆ ನಿಮ್ಮ ಕಾಲು ಕಟ್ಕೊತೀನಿ. ಯಾಕ್ರಿ ಮದುವೆ ಯಾಕೆ ಆಯ್ತೈತಿರಿ ನೀವು? ರೀ, ನನ್ನ ಸಂಸ್ಬಿಡ್ರಿ. ನಿಮ್ದು ಅಮ್ಮ ಯಾಕನ್ರಿ ರೀ, ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣ್ರಿ. ರೀ, ನಿಮ್ದು ಅಮ್ಮ ಯಾಕನ್ರಿ, ನಾನು ಸಂಸ್ಬಿಡ್ರಿ. ನಾನು ಏನು ಮಾಡಿದ್ದೀನಿ ಅಂದ್ಬಿಟ್ಟು ಹಿಂಗೆಲ್ಲ ಇದು ಮಾಡ್ತಾ ಇದ್ದೀರಿ ನೀವು?
ಏನು ಮಾಡಿಲ್ಲಕ ಹೋಗವ ನೀನು. ಏನು ಮಾಡಿಲ್ಲಕ ಹೋಗು. ಏನಾದ್ರು ಮಾಡಿದ್ಯಾ ನೀನು? ಏನು ಮಾಡಿಲ್ಲ, ನಾನೇ ಎಲ್ಲನೂ ಮಾಡಿರೋದು, ಸರಿಯಾ? ಹೋಗಿ ಬಾಯ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ ನೀನು. ನೀನು ಅವನ ಮಗನ ಬಡಿಯ ನೀನೆ. ಬಂದವಳೆ ರಾಗ ಹೇಳ್ಕೊಂಡು ಗ್ಯಾರಿ ತಿತ್ತಿಲ್ಲ ಅವತ್ತು ಹೋಗೋಕ್ಕಿಂತ ಮುಂಚೆಗೆ ಹೋಗ್ಬೇಡ್ದು ಅಂದ್ಬಿಟ್ಟು. ನಿಮ್ಮ ಮಗನ ಬಡಿಯ ನಿನ್ನ. ಎರಡು ಮಕ್ಳು ಹೋಗ್ದವ್ರು ಹೋಗೋ ಬಡ್ಡಿ, ಹೋಗು. ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಏನೋ ಅನ್ಕೊಬಿಟ್ಟಿರ್ಬೇಕು ಹೇಳು. ಓಹೋ, ಏನು ಅನ್ಕೊಬಿಟ್ಟಿದ್ದೀನಿ ನನ್ನ? ಏನು ಏನು ಅನ್ಕೊಂಡಿದ್ದಿ ಹೇಳು? ನಿಮ್ಮ ಅವನ ಮಗನ ಬಡಿಯ ನೀನ. ಬಾಯಿ ಮುಚ್ಕೊಂಡು ಹೋಗೋದ್ ಕಲಿ ನೀನು. ಜಾಸ್ತಿ ಮಾತು ಕಿತ್ತಾಬೇಡ ನೀನು ನನಗೆ. ಮತ್ತೆ ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಹೆಂಗಿರ್ಬೇಕು ಹಂಗಿರೋದು ಕಲಿಯಾಗು. ಹೋಗು ಬಾಯಿ ಮುಚ್ಕೊಂಡು.
ನಾನು ಎಲ್ಲೋಗನ್ರಿ? ಯಾಕ್ರಿ ಹಿಂಗೆ ಆಡಿದಿರಿ? ಇನ್ನೊಂದು ಮದುವೆ ಆಗಕ್ಕೆ ಸಲುವಾಗಿ ನನ್ನ ಓಡಿಸ್ತಾ ಇದ್ದೀರಾ ನೀವು?
ಇಷ್ಟು ವರ್ಷ ವನವಾಸದ್ಕೆ ಬರ್ಲಿಲ್ವಾ?
ಓಹೋ, ನೀನು ಥರ ಹೊಸಿ ವನವಾಸತ್ತಿದೆಯಾ? ಏನು ನಿನ್ನ ಹೊಲ್ತ ಕರ್ಕೊಂಡೋಗಿ ಏನು ಗೂದರಿ ಕೆಲಸ ಮಾಡ್ತೀನಿ ನಾನು? ನಮ್ಮ ಅವ್ವ ಅಪ್ಪ ಏನು ಹೊಸಿ ಶಿಕ್ಷೆ ಕೊಟ್ಟಿದ್ದಾರ ಎಲ್ಲನೂ? ಏನು ಬಾಡೆ ಹೆಸ್ರು ಮಾಡಿದ್ರು ನಮ್ಮ ಅವ್ವ ಅಪ್ಪನಿಗೆ ಇತ್ತದ್ರು ನಮ್ಮ ಅವ್ವ ಅಪ್ಪನ ಬಾಯಲ್ಲಿ ಬರೋ ಮಾತು ಇವತ್ತಿಗೂ ನೀವು ಗಂಡ ಹೆಂಡ್ತಿ ಚೆನ್ನಾಗಿರಿ ಸಾಕು ಅನ್ನೋದು ಮಾತು ಬರ್ತದೆ ಹೊರ್ತು ಬಿಟ್ಬಿಡು ಅನ್ನೋ ಮಾತು ಬತ್ತಲ್ಲ ನಮ್ಮ ಅವ್ವ ಅಪ್ಪನ ಬಾಯಲ್ಲಿ. ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಷ್ಟೇ ನಿನಗೆ. ಸುಮ್ಮನೆ ಯಾಕೆ ಮಾತಾಡಿಯೇ? ಹೋಗು ಹೋಗಿ ಸುಮ್ಮನೆ ಅದೇನು ನೋಡೋಕು, ನನಗೆ ಬಿ ಪಿ ರೇಜ್ ಮಾಡ್ಬಿಡ, ನನಗೆ ಕೆಲಸ ಮಾಡ್ತೇನೆ ಹೋಗು. ನಮ್ಮ ಅವ್ವ ಅಪ್ಪನಂತ ಅತ್ತೆ ಮಾವ ಸಿಗೋಕ್ಕೆ ಪುಣ್ಯ ಮಾಡಿದೆ, ಅದನ್ನು ಉಳಿಸ್ಕೊಳ್ಳೋಕ್ಕೆ ನಿನಗೆ ಯೋಗ್ಯತೆ ಅನ್ನೋದಿಲ್ಲ. ಸುಮ್ಮನೆ ಯಾಕೆ ಮಾತಾಡಿ ಹೋಯ್ತಾರು?
ಹಂಗ ಅನ್ಬೇಡಿ ಕಣ್ರಿ, ನಿಮ್ದು ಅಮ್ಮ ಕಣ್ರಿ, ನಿಮ್ಮ ಕಾಲ್ಗಾರ ಬೀಳ್ತೀನಿ. ಹಿಂಗೆಲ್ಲ ಅಂದು ನನ್ ಮುಂದೆ ನೋವು ಮಾಡಬೇಡಿ ಕಣ್ರಿ, ನಿಮ್ಮ ಕಾಲ್ಗಾರ ಬೀಳ್ತೀನಿ.
ಹೋಗೋದೇ ಹೇಳ್ತೇನೆ ಅಲ್ಲಿ ನಿನಗೆ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಎಷ್ಟು ಸತಿ ಹೇಳ್ಬೇಕು? ಹೋಯ್ತಾರು. ನಮ್ಮ ಅವನು ನಮ್ಮ ಅಪ್ಪವೇ ಹೆಣ್ಣು ನೋಡ್ತಾರೆ, ಮದುವೆ ಆಯ್ತೀನಿ ಕತೆ.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣ್ರಿ, ಹಂಗೆ ಮಾತ್ರ ಮಾಡಬೇಡಿ. ನನ್ನ ಮಗನಿಗೆ ನೀವು ನನ್ನ ಮಗನ ಪರಿಸ್ಥಿತಿ ನೋಡಕ್ಕೆ ಆಮೇಲೆ ಬರೋಳು ನೋಡ್ಕೊಂಡಲ್ರಿ ನನ್ನಂಗೆ ಪ್ರೀತಿಯಿಂದವ ಹೇಳಿ. ಆ, ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ಮದುವೆ ಆಗ್ಬಿಟ್ಟು ನನ್ನ ಮಗನ ಭವಿಷ್ಯ ಹಾಳು ಮಾಡಬೇಡಿ ನೀವು.
ಏನು ಭವಿಷ್ಯ ಹಾಳು ಮಾಡೋರು? ಏನು ಭವಿಷ್ಯ ಹಾಳು ಮಾಡೋರು? ಹೋಗಿ ಬಾಯಿ ಮುಚ್ಕೊಂಡು ಹೋಯ್ತಾರು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಏನು ಭವಿಷ್ಯ ಭವಿಷ್ಯದ ಬಗ್ಗೆ ಯೋಚನೆ ಮಾಡಲ್ಲ ನೀನು. ತಿಂಗಳಿಂದ ಹೋಗಿ ಕೂತ್ಕೊತಿದ್ದ ಆವತ್ತಿಂದ ನಿನ್ನ ಮಗ ಇತ್ತಿತ್ತಿಲ್ಲ, ನಿನ್ನ ಮಗನ ಭವಿಷ್ಯ ಏನು ಇತ್ತಿತ್ತಿಲ್ವಾ? ಎಲ್ಲ ಮುಗ್ದೋಗಿತ್ತಾ? ಈಗ ಜ್ಞಾನ ಬಂದ್ಬಿಡ್ತು ನಿನಗೆ ಭವಿಷ್ಯದ ಬಗ್ಗೆ. ಆವತ್ತಿನ ಜ್ಞಾನ ಇತ್ತಿತ್ತಿಲ್ಲ. ನಿನ್ನ ಜವಾಬ್ದಾರಿಯಾಗಿರೋಳು ನೀನು. ಆ ಮುಗಿನ ಬಿಟ್ಟು ಹೋಯ್ತಿದ್ದ ನೀನು? ಹಾಂ, ಮುಗಿನ ಬಿಟ್ಟು ಹೋಯ್ತಿಲ್ಲ ನೀನು? ನಿನ್ನ ಮ ನನ್ನ ಮಗನ ಹೆಂಗೆ ಸಾಕಬೇಕು ಹೆಂಗೆ ಬಿಡಬೇಕು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾವು. ಹೋಯ್ತಾರು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಸುಮ್ಮನೆ ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಂಡು ನಂಗೆ ಬಿ ಪಿ ರೇಜ್ ಮಾಡಬೇಡ ನೀನು. ಹೋಯ್ತಾರೀಗ ನೀನು. ನೀನು ತಾಯಿ ಆಗಕ್ಕೂ ಲಯಕ್ಕಿಲ್ಲ, ಹೆಂಡ್ತಿ ಆಗಕ್ಕೂ ಲಯಕ್ಕಿಲ್ಲ ಕತೆ. ನಮ್ಮ ಅವ್ವ ಅಪ್ಪನಿಗೆ ಕೊಡ್ಬೇಕು ಕಿರ್ಕೊಳ ಕೊಟ್ಟೆ ನೀನು. ಹಾಂ, ನಮ್ಮ ತಂದಾಕದು ಯಾಕೆ? ನಮ್ಮ ಅವ್ವ ಅಪ್ಪನಿಗೆ ಅಚ್ಚುಕಟ್ಟಾಗಿ ಮಾಡಿಕ್ಲಿ ಅಂತ ತಾನೇ. ಮಾತು ಎತ್ತರ್ ಸಾಕು, ಮಾತು ಎತ್ತರ್ ಸಾಕು, ಅಪ್ಪನ ಮನೇಲಿ ಕರ್ಸ್ಕೊಂಡು ಬಾಣೆಸು ಮಾಡಿದಕ್ಷಣ ಕರೆಸ್ತಾಳೆ. ಬಾಣೆಸು ಮಾಡಿದಕ್ಷಣ ಆ ಪಾಟಿ ಸಾಮಾನು ತಂದು ಕೊಟ್ರು ಅದು ಏನು ಮಾಡ್ಕೊಂಡಳು, ಅದೇನು ಎಲ್ಲಿ ಒರೆಸ್ತಾ ಇದ್ದಾಳೋ ನನಗೇನು ಗೊತ್ತಿಲ್ಲ ಅನ್ಕೊಬೇಡ. ನೀನು ಆಟಗಳೆಲ್ಲ ಗೊತ್ತು, ನೀನು ಎಲ್ಲೆಲ್ಲಿ ಒರೆಸ್ತಾ ಇದ್ದೀ ಏನು ಎಂತು ಅಂತ ಎಲ್ಲ ಗೊತ್ತು ನನಗೆ.
ಇದೇನ್ರಿ ಹಿಂಗೆ ಮಾತಾಡ್ತೀರಿ? ನಾನು ಯಾರು ಕೊಡಕ್ಕೆ ಹೋಗಿದನ್ರಿ? ಇದು ಯಾಕೆ ಹಿಂಗ ಎಲ್ಲ ಇಲ್ದವ್ದೆಲ್ಲ ಮಾತಾಡಿರಿ ನೀವು? ಹಿಂಗೆಲ್ಲ ಮಾತಾಡಿದ್ರೆ ಒಳ್ಳೇದಾಕಿಲ್ಲ ಇಲ್ದವ್ದ. ನೀವು ಅಳತೆ ಪ್ರಮಾಣದಲ್ಲಿ ಮಾತಾಡಿ ನೀವು. ನಾನು ಯಾರು ಕೊಡಕ್ಕೆ ಹೊಂಟೋಗಿದೆ ಹೇಳಿ ಹಿಂಗೆಲ್ಲ ಅಂತೀರಲ್ಲ ನೀವು, ಗೊತ್ತಾಯ್ಕಿವ ನಿಮಗೆ?
ಗೊತ್ತಾಗಿಲ್ಲ ನನಗೆ ಕತ್ತು. ಹೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ ನೀನು. ನನಗೆ ಗೊತ್ತಾದ, ನನಗೆ ಗೊತ್ತಾಗಿದ್ರೆ ನೀನು ಕಟ್ಕೊಂಡ್ಯಾಕೋ ಅನ್ವಸತ್ಬೇಕಾಗಿತ್ತು. ಬೇಡ ಅಂತ ಯಾವತ್ತೋ ಹೇಳಿದ್ರು ನಮ್ಮ ಅವ್ವನು ನಮ್ಮ ಅಪ್ಪನೂ ಯಾವತ್ತೇ ಹೆಣ್ಣು ನೋಡಕ್ಕೆ ಹೋದಾಗ್ಲೇ. ಆದರೂ ಅವ್ರು ಮೀರಿ ಆಟ ಮಾಡಿ ಮದುವೆ ಆದ್ಮೇಲೆ ಆ ತಪ್ಪಿಗೆ ಅನ್ಭವಿಸ್ತಾ ಕುಂತೀನಿ ಅಕ್ವ. ನೋಡು, ಸುಮ್ಮನೆ ಜಾಸ್ತಿ ಮಾತಾಡಬೇಡ. ನಿಮ್ಮ ನಿನ್ನ ನಿನಗೂ ನಮಗೂ ಸೆಟ್ ಹಾಕಿಲ್ಲ. ನಮ್ಮ ಅವ್ವ ಅಪ್ಪನೂ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ, ಸರಿಯಾ? ಆಮೇಲೆ ನಮ್ಮ ನನ್ನ ಮಗನಂತೂ ಒಳ್ಳೆ ರೀತಿಲಿ ಬೆಳ್ಸೋಕ್ಕೂ ನಿನ್ಗೆ ಬರೋಕ್ಕಿಲ್ಲ. ಅಲ್ಲ, ನಮ್ಮ ಅಪ್ಪನ ಜೊತೆ ನಮ್ಮ ಅವ್ವ ಅಪ್ಪ ಸಾಕ್ತಾನೆ, ನಿಮ್ಮ ಅವ್ವ ನಿಮ್ಮ ಅವ್ವ ಸಾಕಿದ್ಲ ಹೇಳು? ಒಂದು ತಿಂಗಳು ಬಾಣ್ತನೂ ಮಾಡಿಲ್ಲ ನಿಮ್ಮವ್ವ. ನಮ್ಮವ್ವ ಒಂಬತ್ತು ತಿಂಗಳ ಗಂಟೆ ಉರ್ಸ್ಕೊಂಡು ನೀರನ್ನೇ ಮುಟ್ಸ್ದಂಗೆ ಬಾಣ್ತನ ಮಾಡಿದ್ಲಲ್ಲ, ಅದು ಉಳಿಸ್ಕೊತಾ ಇದ್ದೀನಿ ನೀನು. ಏ ನಿಮ್ಮ ಅವ್ವನೇ ಮಾಡಿದ್ಲ ಹಂಗಾರೆ? ಹಾಂ, ಬರೀ ಹೆರಿಗೆ ಮಾಡ್ಕೊಂಡು ಹದಿನೈದು ಸಲ ಇರ್ಸ್ಕೊಳ್ದಂಗೆ ಕರ್ಕೊಬಂದ್ಬಿಟ್ಲು. ಅಲ್ಲಿ ಸೊಳ್ಳೆ ಕಟ್ಟ ಜಾಸ್ತಿ ಅಂದ್ಬಿಟ್ಟು ಮಾಡ್ಬೇಕಾಯ್ತದೆ ಬಾಣ್ತನ ಅಂದ್ಬಿಟ್ಟು. ಅವತ್ತು ನಮ್ಮ ಅವ್ವ ಮಾಡಿತ್ತಿಲ್ವಾ?
ಹಾಂ, ನಮ್ಮ ಹೂ ಮಾಡ್ದಂಗೆ ನೀವು ಹೂ ಮಾಡಿದ್ದೆ ಹೇಳು. ಅದು ನಿಯತ ಉಳಿಸ್ಕೊಳ್ಳೋ ಬುದ್ಧಿ ಕಲಿಯೋಸಿಯ ನೀನು. ನಿಯತ್ತಿಲ್ ಬಡ್ಡಿ ನೀನು. ನಿನ್ನ ಸವಾಸ ಬೇಡ, ನಾವು ಹೆಂಗೋ ನಿಮ್ದಿಗೆ ಇರ್ತೀವಿ ನಾವು, ನಮ್ಗೆ ಗೊತ್ತು. ನೀನು ಇಲ್ದವ್ರೇನು ಏನು ನಿನ್ನಿಂದಲೇ ಬೆಳ್ಕರಿಕಿಲ್ಲ ಇಲ್ಲಿ. ಹೋಯ್ತಾರು ಸುಮ್ಮನೆ, ಜಾಸ್ತಿ ಮಾತು ಬೇಡ ನೀನು.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಕಣ್ರಿ. ರೀ, ಹಂಗ ಅನ್ಬೇಡಿ ಕಣ್ರಿ.
ಏನನ್ಬೇಡ, ಹೋಗೋತ ಹೇಳ್ತಾ ಇರೋದು ನಿನಗೆ, ಜಾಸ್ತಿ ಮಾತಾಡ ನೀನು. ಇಲ್ಲಿ ಬಂದು ನನಗೆ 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 ಮಾತ್ರ ನಾನು ನಾನಂತೂ ಹುಚ್ಚು ಬಿಟ್ಟಿದ್ರೆ ನಾನು ಈಗಲೇ ತಲೆಕೆಟ್ಟೋಗೋದು ನನಗೆ. ಸುಮ್ಮನೆ ನನ್ನ ಕೈಲಿ ಸರಿಯಾಗಿ ಹೇಳ್ಸ್ಕೊಬೇಡ ನೀನು. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಬಚಾವೈತೀಯ ನೀನು. ಇಲ್ಲ ಅಂದ್ರೆ ಮಾತ್ರ ಸರಿಯಾಗಿ ಹೇಳ್ಸ್ಬಿಡ್ತೀನಿ ನಾನು ಮರುವದಿ ನಿನಗೆ. ಹೋಯ್ತಾರು ಬಂದವಳೆ ಈಗ, ಗ್ಯಾರಿತಿತ್ತಿಲ್ಲ ಅವತ್ತಿಂದವ. ಯಾರೋ ಮದುವೆ ಆಯ್ತವ್ರೆ ತಗು ಹೇಳೋರೆ, ಅದಕ್ಕೆ ಬಂದವಳೆ ಈಗ.
ರೀ, ಯಾಕ್ರಿ ಹಿಂಗೆ ಇಷ್ಟೊಂದು ಇಷ್ಟುರುವಾಗಿ ಮಾತಾಡಿರಿ ರೀ? ರೀ.
ಹೋಗು ಅಂತ ಹೇಳ್ತೇವೆ ಅಲ್ಲಿ ನೀನು, ಬಾಯಿ ಮುಚ್ಕೊಂಡು ಹೋಗು ಅಂತ ತಾನೇ ಹೇಳ್ತಾರೆ ನಿನಗೆ.
ಅಲ್ಲ ಕಣ್ರಿ, ಈಗ ಆಡ್ತಾ ಕೂತಿದ್ದೀರ ನೀವು ಸರಿಯಾ? ನೀವು ನೀವು ಆಡೋ ಬುದ್ಧಿ, ನೀವು ಕಲ್ತಿರೋ ಬುದ್ಧಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು ಅಂತ? ನೀವು ಒಳ ಚೆನ್ನಾಗಿ ಆಡ್ತಾ ಇದ್ದೀರಿ ಕಂದ್ಬಿಡಿ.
ಹೋಗು ಹೋಗು ಬಾಯಿ ಮುಚ್ಕೊಂಡು ಅಂತ ಹೇಳ್ತಾ ಇರೋದು, ನಿಂತ್ಕೊಬೇಡ ಇಲ್ಲಿ. ಗುದ್ಲಿ ತಗೊಂಡು ಬಗ್ದಾಕ್ಬಿಡ್ತೀನಿ ನಾನು, ಹೋಯ್ತಾರ ನೀನು. ಬಂದವಳೆ ಈಗ, ಗ್ಯಾನ್ ಇತ್ತಿತ್ತಿಲ್ಲ ಓ.
ರೀ, ನಿಮ್ದು ಅಮ್ಮ ಕಣ್ರಿ. ರೀ, ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣ್ರಿ. ನಮ್ಮ ಮಕ್ಳು ಭವಿಷ್ಯ ನೋಡ್ಬೇಕು ಕಣ್ರಿ. ಈಗ ಯಾಕ್ರಿ ಈ ವಯಸ್ಸಲ್ಲಿ ನಿಮ್ಮ ಮದ್ವೆ? ಹಿಂಗೆಲ್ಲ ಆಡ್ಬೇಡಿ. ನನ್ನ ನಾನು ನೋಡಿ, ಆ, ಅತ್ತೆ ಮಾವನು ಚೆನ್ನಾಗಿ ನೋಡ್ಕೊತೀನಿ, ಮಗಿನೂ ಚೆನ್ನಾಗಿ ನೋಡ್ಕೊತೀನಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಿ ಕಣ್ರಿ. ನನ್ನ ಮಾತು ನಂಬ್ರಿ ನೀವು ರೀ. ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಕಣ್ರಿ, ನಾನು ದೂರ ಮಾಡಬೇಡಿ. ನೀವು ಇನ್ನೊಂದು ಮದುವೆ ಆಗಬೇಡಿ, ನನ್ನ ಮಗನ ಭವಿಷ್ಯ ಹಾಳಾಯ್ತದೆ ಕಣ್ರಿ.
ನನ್ನ ಮಗನ್ನ ಹೆಂಗೆ ಸಾಕ್ಬೇಕು ಅಂತ ನಂಗೆ ಗೊತ್ತು. ಹೋಗು ನೀನು ಬಾಯಿ ಮುಚ್ಕೊಂಡು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕತೆ. ಒಂದು ತಿಂಗಳಿಂದ ಹೋಗ್ಬಿಟ್ಟು ಈಗ ಬಂದವಳೆ ಉಪದೇಶ ನೀಡಕ್ಕೆ. ಜ್ಞಾನ ಇತ್ತಿಲ್ಲ ಒಂದು ತಿಂಗಳಿಂದವ. ನನ್ನ ಮಗ ಏನು ಮಾಡ್ಕೊಂಡಿದ್ದಾನೋ, ನಮ್ಮ ಅತ್ತೆ ಮಾವ ಏನು ಮಾಡ್ಕೊಂಡಿದ್ದಾರೋ, ನಾನು ಹೋಗಲ್ಲಿ ಕೂತ್ಕೊಂಡ್ರೆ ಅಂತ. ಹ್ಞೂ, ಏನೇನು ನಾನು ಕೊಟ್ಟು ನಾಟಕ ಆಡಕ್ಕೆ ಬಂದು ನಾಟಕ ಹೋಗು. ನಿನ್ನ ನಾಟಕ ನಾನು ಕಂಡಿನಿ ಕತೆ. ಈ ನಿನ್ನ ಆಟ ಎಲ್ಲ ನನ್ನ ಹತ್ರ ಆಡಕ್ಕೆ ಬರ್ಬೇಡ ನೀನು. ಅದೇನೋ ಅಂತಿದ್ರಂತೆ, ಹಂಗಾಯ್ತು.
ರೀ, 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 ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರ ಬೀಳ್ತೀನಿ ಬನ್ರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.